ಫ್ರೆಂಡ್ಸ್, ನೀವೇನಾದರೂ ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತಿಸ್ತಾ ಇದ್ದೀರಾ? ಹಾಗಾದರೆ ಮಕ್ಕಳಿಗಾಗಿ ಯಾವ ಥರ ಹೂಡಿಕೆ ಮಾಡಬೇಕೆಂಬ ಚಿಂತೆಯಲ್ಲಿದ್ದೀರಾ? ಬಂದಿದೆ ಹೊಸ ಯೋಜನೆ ಕೇಂದ್ರ ಸರ್ಕಾರದಿಂದ. ಈ ಬಗ್ಗೆ ಇವತ್ತು ಚರ್ಚಿಸೋಣ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಅಷ್ಟೇ ಲೈಕ್ ಕೂಡ ಕೊಡಿ. ನಿಮ್ಮ ಒಂದು ಲೈಕ್ನಿಂದ ನಮಗೆ ಇನ್ನಷ್ಟು ವಿಡಿಯೋ ಮಾಡಲು ಪ್ರೇರಣೆ ಸಿಕ್ಕಂತಾಗುತ್ತದೆ. ದಯವಿಟ್ಟು ಲೈಕ್ ಕೊಡಿ. ಈ ಯೋಜನೆ ಹೆಸರು ಬಂದು NPS Vatsalya Yojana. ಮಕ್ಕಳ ಹೆಸರಿನಲ್ಲಿ ಪಾಲಕರು ತೆರೆದು ಅವರ ಭವಿಷ್ಯಕ್ಕಾಗಿ ಹೂಡಿಕೆ ಮಾಡುವ ಹೊಸ ಯೋಜನೆಯನ್ನು ಕೇಂದ್ರ ಸರ್ಕಾರವು ಇತ್ತೀಚೆಗಷ್ಟೇ ಘೋಷಣೆ ಮಾಡಿದೆ. ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ನಲ್ಲಿ ಇದರ ಬಗ್ಗೆ 2.5 ಸಾಲುಗಳಲ್ಲಿ ಹೇಳಿ ಮುಗಿಸಿದರು. NPS Vatsalya ಹೆಸರಿನ ಯೋಜನೆಯ ಯಾರಿಗೆ ಉಪಯೋಗವಾಗಲಿದೆ, ಎಷ್ಟು ವರ್ಷ ಆದ ಮೇಲೆ ಸ್ಟಾರ್ಟ್ ಮಾಡಬೇಕು, ಸಾಮಾನ್ಯ NPS ಖಾತೆಯಾದರೆ ಹೂಡಿಕೆ ಮಾಡಿದ ಹಣ ಬರುವುದು ಯಾವಾಗ ಎಂಬ ಎಲ್ಲ ಸಂಶಯಗಳಿಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಉತ್ತರವನ್ನು ಕೊಡಲಿದ್ದೇನೆ. ಮಕ್ಕಳ ನಿವೃತ್ತಿಗಾಗಿ ಕೇಂದ್ರ ಸರ್ಕಾರದ ಹೊಸ ಯೋಜನೆ, ಪಾಲಕರು ಪೋಷಕರಿಗೆ ದೀರ್ಘಾವಧಿ ಹೂಡಿಕೆ ವ್ಯವಸ್ಥೆ, ಕೇಂದ್ರ ಬಜೆಟ್ನಲ್ಲಿ NPS Vatsalya ಘೋಷಣೆ. ಇದರಿಂದ 1 ಕೋಟಿ ರೂಪಾಯಿ ಗಳಿಸೋಕೆ ಸಾಧ್ಯ. ಚಿಕ್ಕ ಮಕ್ಕಳಿಗೆ ಪೋಷಕರು ಅಥವಾ ಪಾಲಕರು ಹುಟ್ಟಿನಿಂದಲೇ ತಮ್ಮ ಮಕ್ಕಳಿಗೆ ಪಿಂಚಣಿ ಯೋಜನೆ ಪ್ರಾರಂಭಿಸಬಹುದಾಗಿದೆ. ಇದಕ್ಕಾಗಿ NPS Vatsalya ಎಂದು ಹೆಸರಿಡಲಾಗಿದೆ. ರಾಷ್ಟ್ರೀಯ ಪಿಂಚಣಿ ಯೋಜನೆ ಅಥವಾ ನ್ಯಾಷನಲ್ ಪೆನ್ಷನ್ ಸ್ಕೀಮ್ನಲ್ಲಿ NPS ಹೊಸ ಯೋಜನೆಯನ್ನು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಕೇಂದ್ರ ಬಜೆಟ್ನಲ್ಲಿ ಮಂಡಿಸಿದ್ದಾರೆ. ಅಪ್ರಾಪ್ತ ವಯಸ್ಸಿನವರೆಗೂ ಈ ಹೊಸ ಯೋಜನೆ ಅನ್ವಯವಾಗಲಿದೆ. ಈ ವಿಡಿಯೋ ಸ್ವಲ್ಪ ಉದ್ದವಾದರೂ ಸಂಪೂರ್ಣ ವಿವರ ಇದರಲ್ಲಿದೆ. ಕೊನೆ ತನಕ ನೋಡಿ, ಹಾಗೆ ನಮ್ಮ ವಿಡಿಯೋಗೆ ಲೈಕ್ ಕೂಡ ಕೊಡಿ. ಮಕ್ಕಳ ಹೆಸರಿನಲ್ಲಿ ಶುರು ಮಾಡುವ NPS Vatsalya ಯೋಜನೆಯು ಮಗುವಿಗೆ 18 ವರ್ಷ ವಯಸ್ಸು ತುಂಬುತ್ತಿದ್ದಂತೆ ಸಾಮಾನ್ಯ ರಾಷ್ಟ್ರೀಯ ಪಿಂಚಣಿ ಯೋಜನೆ ಖಾತೆಯಾಗಿ ಪರಿವರ್ತನೆಯಾಗುತ್ತದೆ. ಮಕ್ಕಳ ಭವಿಷ್ಯದ ಆರ್ಥಿಕ ಸ್ಥಿರತೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಈ ಯೋಜನೆಯು ನೆರವಾಗುತ್ತದೆ. ಮಕ್ಕಳು ಬೆಳೆದು ತನ್ನದೇ ಸಂಪಾದನೆಯನ್ನು ಹೊಂದುವವರೆಗೆ ಪಾಲಕರು, ಪೋಷಕರು ತಾವೇ ಹೂಡಿಕೆಯನ್ನು ಮುಂದುವರಿಸಬಹುದು. ಮಕ್ಕಳು ಪ್ರೌಢಾವಸ್ಥೆಗೆ ಬರುವಷ್ಟರಲ್ಲಿ ಒಂದು ದೊಡ್ಡ ಮೊತ್ತ ಅವರ ಖಾತೆಯಲ್ಲಿ ಬೆಳೆದಿರುತ್ತದೆ. ಆರ್ಥಿಕ ಅಡಿಪಾಯವು ಅವರ ಬದುಕಿನ ಮುಂದಿನ ಹಾದಿಗೆ ಭರವಸೆ ಮತ್ತು ಪ್ರೋತ್ಸಾಹವನ್ನು ನೀಡುತ್ತದೆ. ವಾತ್ಸಲ್ಯ ಖಾತೆಯು ಸಾಮಾನ್ಯ NPS ಖಾತೆಯಾದ ನಂತರ ಖಾತೆದಾರರು ತಮ್ಮ 60 ವರ್ಷ ವಯಸ್ಸಿನವರೆಗೂ ಹೂಡಿಕೆಯನ್ನು ಮುಂದುವರಿಸಬೇಕಾಗುತ್ತದೆ. ಇದೊಂದು ದೀರ್ಘಾವಧಿಯ ಹೂಡಿಕೆಯಾಗಿದ್ದು ಚಕ್ರಬಡ್ಡಿ ಲೆಕ್ಕದಲ್ಲಿ ಹಣವು ಬೆಳೆಯುತ್ತದೆ. ನಿವೃತ್ತಿಯ ಬಳಿಕ ಒಟ್ಟು ಮೊತ್ತದಲ್ಲಿ 60% ಹಣವನ್ನು ಒಂದೇ ಬಾರಿಗೆ ಹಿಂಪಡೆಯಬಹುದು. ಉಳಿದ 40% ಹಣದ ಹೂಡಿಕೆಯು ಮುಂದುವರಿಯುತ್ತದೆ. ಅದರಿಂದಲೇ ಪ್ರತಿ ತಿಂಗಳು ಇಂತಿಷ್ಟು ಮೊತ್ತವನ್ನು ಪಿಂಚಣಿಯಾಗಿ ಪಡೆಯಬಹುದು. ಈ ವಿಡಿಯೋ ತುಂಬ ಇಂಟ್ರೆಸ್ಟ್ ಆಗಿದೆ, ಕೊನೆಯವರೆಗೆ ನೋಡಿ, ಹಾಗೆ ಲೈಕ್ ಕೂಡ ಕೊಡಿ ಫ್ರೆಂಡ್ಸ್. NPS ಇರೋದೇ ನಿವೃತ್ತಿಯ ನಂತರ ನಿಗದಿತ ಪಿಂಚಣಿ ಮತ್ತು ದೊಡ್ಡ ಮೊತ್ತದ ಆಸರೆಯನ್ನು ಪಡೆಯುವುದಕ್ಕೆ. 60 ವರ್ಷದ ನಂತರ ಅಷ್ಟೇ ಮಾಡಿರುವ ಹೂಡಿಕೆಯನ್ನು ಹಿಂದಕ್ಕೆ ಪಡೆಯೋಕೆ ಅವಕಾಶ ಇರುವ ಈ ಯೋಜನೆಯನ್ನು ಮಕ್ಕಳಿಗೆ ಮಾಡುವುದರಿಂದ ನಿಜಕ್ಕೂ ಉಪಯೋಗ ಇದೆಯಾ ಎಂಬ ಪ್ರಶ್ನೆ ಮೂಡುತ್ತದೆ. ಪಾಲಕರು, ಪೋಷಕರು ಮುಖ್ಯವಾಗಿ ಮಕ್ಕಳ ಶಿಕ್ಷಣ ಹಾಗೂ ಮದುವೆ ಅಥವಾ ತುರ್ತು ಸಂದರ್ಭದ ಬಳಕೆಗಾಗಿಯೇ ತಮ್ಮ ಮಕ್ಕಳ ಹೆಸರಿನಲ್ಲಿ ಉಳಿತಾಯ ಮಾಡುತ್ತಾರೆ. NPS ವಾತ್ಸಲ್ಯದಲ್ಲಿ ಹೂಡಿಕೆ ಮಾಡಿದರೆ ಮಕ್ಕಳ ಉನ್ನತ ಶಿಕ್ಷಣಕ್ಕೆ ಅಥವಾ ಅಗತ್ಯ ಇರುವ ಸಮಯದಲ್ಲಿ ಪಡೆಯೋಕೆ ಅವಸರವಿದೆಯೇ ಎಂದು ಸದ್ಯಕ್ಕೆ ಇದಿನ್ನೂ ಪ್ರಶ್ನೆಯಾಗಿಯೇ ಇದೆ. ಮಧ್ಯಮ ವರ್ಗದ ಪಾಲಕರು ತಮ್ಮ ಮಕ್ಕಳ ಬೆಳವಣಿಗೆಗಾಗಿ ಒಂದಷ್ಟು ಹಣವನ್ನು ಸಂಗ್ರಹಿಸುತ್ತಾ ಉಳಿದ ಮೊತ್ತವನ್ನು ತಮ್ಮ ನಿವೃತ್ತಿಗಾಗಿ ಹೂಡಿಕೆ ಮಾಡಲು ಶತ ಪ್ರಯತ್ನ ಮಾಡುತ್ತಿರುತ್ತಾರೆ. ಅಂಥ ಸಮಯದಲ್ಲಿ ತಮ್ಮ ನಿವೃತ್ತಿಯ ಜೊತೆಗೆ ಮಕ್ಕಳ ನಿವೃತ್ತಿಯ ಪಿಂಚಣಿಗಾಗಿ ಹೂಡಿಕೆ ಮಾಡುವುದೆಂದರೆ ಖಂಡಿತ ಹೆಚ್ಚಿನ ಜನರಿಗೆ ಇದೊಂದು ಉಪಯುಕ್ತ ಯೋಜನೆ ಆಗದೆ ಉಳಿದು ಹೋಗಬಹುದು. ಸಾಮಾನ್ಯ NPS ಖಾತೆಯಲ್ಲಿ ಹೂಡಿಕೆ ಶುರು ಮಾಡಿ 5 ವರ್ಷಗಳ ಬಳಿಕ ಒಟ್ಟು ಸಂಗ್ರಹದ ಶೇಕಡ 20ರಷ್ಟು ಮೊತ್ತವನ್ನು ಹಿಂಪಡೆಯಲು ಅವಕಾಶವಿದೆ. ಉಳಿದ 80% ಸಂಗ್ರಹವನ್ನು ಪಿಂಚಣಿ ವ್ಯವಸ್ಥೆಗೆ ಮೀಸಲಿಡಬೇಕು. 60 ವಯಸ್ಸಿಗೂ ಮುಂಚೆಯೇ ಸಂಗ್ರಹವಾಗಿರುವ ಅಷ್ಟು ಮೊತ್ತವನ್ನು ತೆಗೆದುಕೊಳ್ಳಬೇಕಾದರೆ ಒಟ್ಟು ಸಂಗ್ರಹ ಮೊತ್ತವು 2.5 ಲಕ್ಷ ರೂಪಾಯಿಗಿಂತ ಕಡಿಮೆ ಇರಬೇಕಾಗುತ್ತದೆ. ಪಾಲಕರು ಮಕ್ಕಳಿಗಾಗಿ 20-25 ವರ್ಷ ಹೂಡಿಕೆ ಮಾಡಿದ ನಂತರವೂ ಅದರ ಲಾಭವನ್ನು ತಮ್ಮ ಜೀವಿತಾವಧಿಯಲ್ಲಿಯೇ ತಲುಪಿಸಲು ಈ ಯೋಜನೆಯಲ್ಲಿ ಸಾಧ್ಯ ಆಗದೇ ಇರಬಹುದು. ಮಕ್ಕಳು ಆ NPS ಖಾತೆಯನ್ನು ಮುಂದುವರಿಸಿದರೆ ಅವರ ನಿವೃತ್ತಿಗೆ ದೊಡ್ಡ ಮೊತ್ತದ ಗಂಟು ಸಂಗ್ರಹವಾದಂತೂ ನಿಜ. NPSನ ಹೂಡಿಕೆಗಳು ಷೇರು ಮಾರುಕಟ್ಟೆಯೊಂದಿಗೆ ಬೆಸೆದುಕೊಂಡಿರುತ್ತದೆ. ಇಕ್ವಿಟಿ, ಬಾಂಡ್ಗಳು, ಡೆಟ್ ಫಂಡ್ಗಳಲ್ಲಿ ಖಾತೆದಾರರ ಹಣ ಹೂಡಿಕೆಯಾಗಿರುತ್ತದೆ. NPSನಲ್ಲಿ ಶೇಕಡ 10ರಷ್ಟು ದರದಲ್ಲಿ ಹೂಡಿಕೆಯು ಬೆಳವಣಿಗೆ ಕಾಣಬಹುದು. ಹಾಗಾದರೆ ಈ ಹೂಡಿಕೆ ಮಾಡಲು ಕನಿಷ್ಠ ಹೂಡಿಕೆ ಎಷ್ಟು? ಮಕ್ಕಳು 18 ವರ್ಷ ದಾಟಿದ ಬಳಿಕ ಒಂದು ದೊಡ್ಡ ಮೊತ್ತ ಹಿಂಪಡೆಯಲು ಅವಕಾಶ ಇದೆಯಾ? ಹೂಡಿಕೆ ಆರಂಭಿಸಲು ಕನಿಷ್ಠ ವಯಸ್ಸು ಎಷ್ಟು? ಸಾಮಾನ್ಯ NPS ಖಾತೆಗೂ ವಾತ್ಸಲ್ಯ ಯೋಜನೆಗೂ ಬೇರೆ ಏನೆಲ್ಲ ವ್ಯತ್ಯಾಸಗಳಿವೆ? ಹೂಡಿಕೆ ಖಾತ್ರಿ ಏನು? ಹಲವು ಪ್ರಶ್ನೆಗಳಿಗೆ ಮುಂಬರುವ ದಿನಗಳಲ್ಲಿ ಉತ್ತರ ಸಿಗಬೇಕಾಗಿದೆ. NPS ಅಧಿಕೃತ ವೆಬ್ಸೈಟ್ನಲ್ಲೂ ಕೂಡ ವಾತ್ಸಲ್ಯ ಯೋಜನೆಯ ಬಗ್ಗೆ ಸಂಪೂರ್ಣ ವಿವರವನ್ನು ತಿಳಿಸಿಲ್ಲ ಇದುವರೆಗೆ. ಈ ಯೋಜನೆಯಲ್ಲಿ ಹೂಡಿಕೆ ಮಾಡಿದರೆ ತಮ್ಮ 60ನೇ ವಯಸ್ಸಿನಲ್ಲಿ 1 ಕೋಟಿ ರೂಪಾಯಿ ಆಗುತ್ತಾ ಎಂದು ನೋಡೋಣ ಬನ್ನಿ. ಉದಾಹರಣೆಗೆ 25 ವರ್ಷದ ವಯಸ್ಸಿನ ಒಬ್ಬ ಉದ್ಯೋಗಿ ತಮ್ಮ NPS ಖಾತೆಗೆ ಪ್ರತಿ ತಿಂಗಳು 2,500 ಹೂಡಿಕೆ ಮಾಡುತ್ತಾರೆ. ಅದನ್ನು ಅವರು 60 ವರ್ಷ ವಯಸ್ಸಿನವರೆಗೂ ಮುಂದುವರಿಸಿದರೆ ಒಟ್ಟು 35 ವರ್ಷಗಳ ಸುದೀರ್ಘ ಹೂಡಿಕೆ ಮಾಡಿದಂತಾಗುತ್ತದೆ. ಅವರು ಒಟ್ಟು 10,50,000 ರೂಪಾಯಿ ಹೂಡಿಕೆ ಮಾಡಿರುತ್ತಾರೆ. ಆ ಹೂಡಿಕೆಯು 10% ದರದಲ್ಲಿ ಬೆಳವಣಿಗೆ ಕಂಡರೆ ಒಟ್ಟು ಮೊತ್ತ ₹95,70,692 ಆಗುತ್ತದೆ. ಸಾಮಾನ್ಯ NPSನಲ್ಲಿ ನಮ್ಮ ಹೂಡಿಕೆಯ ಆಯ್ಕೆಗೆ ತಕ್ಕಂತೆ ಬೆಳವಣಿಗೆಯು 7% ರಿಂದ 14% ವರೆಗಿತ್ತು. ಉದಾಹರಣೆಯಲ್ಲಿ 10%ಕ್ಕೆ ಈ ಯೋಜನೆಯಲ್ಲಿ ಮಿತಿಗೊಳಿಸಲಾಗಿದೆ. ಅಂದರೆ ನಿವೃತ್ತಿಯ ಹೊತ್ತಿಗೆ ಅಂದಾಜು 1 ಕೋಟಿ ರೂಪಾಯಿಯಷ್ಟು ಮೊತ್ತ ಸಂಗ್ರಹವಾಗಿರುತ್ತದೆ. ಈ ಮೊತ್ತದಲ್ಲಿ 60%ರಷ್ಟು ಅಂದರೆ 57.42 ಲಕ್ಷ ರೂಪಾಯಿಯನ್ನು ಯಾವುದೇ ತೆರಿಗೆಯಿಲ್ಲದೆ ಹಿಂಪಡೆಯಬಹುದು. ಆದರೆ ಕನಿಷ್ಠ 40%ರಷ್ಟು ಸಂಗ್ರಹವನ್ನು ಅನ್ಯುಟಿ ಅಂದರೆ ಪಿಂಚಣಿ ಪಡೆಯಲು ಹೂಡಿಕೆಯನ್ನು ಖಾತೆಯಲ್ಲೇ ಬಿಡಬೇಕಾಗುತ್ತದೆ. ಈ ಉದಾಹರಣೆಯಲ್ಲಿ ಸುಮಾರು 38 ಲಕ್ಷ ರೂಪಾಯಿ ಪಿಂಚಣಿಗಾಗಿ ಮೀಸಲಿಡಲಾಗುತ್ತದೆ. ಆ ಮೊತ್ತದಲ್ಲಿ 6%ರಷ್ಟು ಬೆಳವಣಿಗೆ ದರದಲ್ಲಿ ಪ್ರತಿ ತಿಂಗಳು 19,141 ರೂಪಾಯಿಯನ್ನು ಪಿಂಚಣಿ ರೂಪದಲ್ಲಿ ಪಡೆಯಬಹುದು. ರಾಷ್ಟ್ರೀಯ ಪಿಂಚಣಿ ಯೋಜನೆಯಲ್ಲಿ ಆಕರ್ಷಕ ಎನಿಸುವ ಮತ್ತು ಉದ್ಯೋಗಿಗಳನ್ನು ಸೆಳೆಯುತ್ತಿರುವ ಪ್ರಮುಖ ಅಂಶ ತೆರಿಗೆ ಉಳಿತಾಯ. NPSನಲ್ಲಿ ಹೂಡಿಕೆ ಮಾಡುವ ಹಣವು ತೆರಿಗೆ ಕಡಿತಕ್ಕೆ ಒಳಪಡುತ್ತದೆ. ಅದನ್ನು ಆದಾಯ ತೆರಿಗೆ ರಿಟರ್ನ್ಸ್ ITR ಸಲ್ಲಿಸುವಾಗ ನಮೂದಿಸಿ ತೆರಿಗೆ ಉಳಿತಾಯದ ಲಾಭ ಪಡೆಯಬಹುದು. ಹಳೆಯ ತೆರಿಗೆ ಪದ್ಧತಿ ಮತ್ತು ಹೊಸ ತೆರಿಗೆ ಪದ್ಧತಿ ಎರಡರಲ್ಲೂ 80CCD ಅಡಿಯಲ್ಲಿ ತೆರಿಗೆ ಉಳಿತಾಯಕ್ಕೆ ಅವಕಾಶವಿದೆ. ಖಾಸಗಿ ಕಂಪನಿಗಳ ಉದ್ಯೋಗಿಗಳು ತಾವು ಕಾರ್ಯನಿರ್ವಹಿಸುವ ಸಂಸ್ಥೆಗಳ ಮೂಲಕ NPS ಹೂಡಿಕೆ ಮಾಡುತ್ತಿರುವವರಿಗೆ ಸ್ವಲ್ಪ ಸಿಹಿಯ ವಿಚಾರವನ್ನು ಈ ಬಾರಿಯ ಕೇಂದ್ರ ಬಜೆಟ್ನಲ್ಲಿ ಪ್ರಕಟಿಸಲಾಗಿದೆ. ಮೂಲ ವೇತನದಲ್ಲಿ ಅಂದರೆ ಬೇಸಿಕ್ ಸ್ಯಾಲರಿಯಲ್ಲಿ 10%ರಷ್ಟು ಮೊತ್ತವನ್ನು
NPSನಲ್ಲಿ ಹೂಡಿಕೆಗೆ ಕಂಪನಿಗಳು ಕಡಿತಗೊಳಿಸುತ್ತಿದ್ದವು. ಆದರೆ ಈಗ ಸಂಸ್ಥೆಗಳು ಮೂಲ ವೇತನದ 14%ರಷ್ಟು ಮೊತ್ತವನ್ನು NPS ಖಾತೆಗೆ ವರ್ಗಾಯಿಸಲು ಅವಕಾಶ ಕೊಡಲಾಗಿದೆ. ಆದರೆ ಹೊಸ ತೆರಿಗೆ ಪದ್ಧತಿಯನ್ನು ಆಯ್ಕೆ ಮಾಡಿಕೊಂಡಿರುವ ಉದ್ಯೋಗಿಗಳಿಗೆ ಮಾತ್ರವೇ ಈ ಹೊಸ ನಿಯಮ ಅನ್ವಯವಾಗುತ್ತದೆ. ಉದಾಹರಣೆಗೆ ವಾರ್ಷಿಕ ಮೂಲ ವೇತನ 2 ಲಕ್ಷ ರೂಪಾಯಿ ಇದ್ದರೆ ಅದರಲ್ಲಿ 10%ರಷ್ಟು 20,000 ಹೂಡಿಕೆಯು ತೆರಿಗೆ ಉಳಿತಾಯಕ್ಕೆ ಸೇರುತ್ತಿತ್ತು. ಈಗ 14%ಕ್ಕೆ ಹೆಚ್ಚಿಸಿರುವುದರಿಂದ 28,000 ರೂಪಾಯಿಯನ್ನು ಹೂಡಿಕೆಯಾಗುತ್ತದೆ. ಅದರೊಂದಿಗೆ ಹೆಚ್ಚುವರಿ ತೆರಿಗೆ ಉಳಿತಾಯವೂ ಆಗಲಿದೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ನೌಕರರಿಗೆ ಈ ಹಿಂದಿನಿಂದಲೂ NPSಗೆ 14%ರಷ್ಟು ಮೊತ್ತ ಹೂಡಿಕೆಯಾಗುತ್ತಿದೆ. ಮೂಲ ವೇತನದಲ್ಲಿ 12% EPFಗೆ ಕಡಿತವಾಗುತ್ತದೆ ಮತ್ತು NPS ಕೂಡ ಆಯ್ಕೆ ಮಾಡಿದರೆ 14% ಮೊತ್ತ ಕಡಿತವಾಗುತ್ತದೆ. ಈ ಮೂಲಕ ನಿವೃತ್ತಿಗಾಗಿ ಒಟ್ಟು 24% ಉಳಿತಾಯ ಮಾಡಿದಂತಾಗುತ್ತದೆ. ಇದು ನಿವೃತ್ತಿಗೆ ದೊಡ್ಡ ಒಂದು ಅಮೌಂಟ್ ಆಗುತ್ತದೆ. ಏನಾದರೂ ಮಕ್ಕಳ ಭವಿಷ್ಯತ್ ಕಾಲ ಚಿಂತಿಸುವವರಿಗೆ ಇದು ಒಳ್ಳೆಯ ಸ್ಕೀಮ್ ಅಂತಲೇ ಹೇಳಬಹುದು. ಆದರೆ ಸ್ವಲ್ಪ ಲಾಂಗ್ ಇನ್ವೆಸ್ಟ್ಮೆಂಟ್ ಆಗಿದೆ. ಇದನ್ನು ಯಾವ ರೀತಿಯಲ್ಲಿ ಕಾರ್ಯರೂಪಕ್ಕೆ ತರುತ್ತಾರೆ ಎಂದು ನೋಡೋಣ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್.